ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭಸಂಭೂತೌ ತಂ ರಾಹುಂ ಪ್ರಣಮಾಮ್ಯಹಂ. ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ರಾಹುವಿನ ಪರಿವರ್ತನೆ ಲಾಭದಾಯಕವಾಗಿ ಬಂದಿದೆ. ಅಲ್ಲಿ ಮೇಷ ವೃಷಭದ ಬಳಿಕ ಮತ್ತೆ ಮೂರನೇ ರಾಶಿಯಾಗಿ ಈ ಒಂದು ಕನ್ಯಾ ರಾಶಿಯು ಬರ್ತದೆ. ಕನ್ಯಾ ರಾಶಿಯವರಿಗೆ ಈ ಬಾರಿ ನಿಮ್ಮ ರಾಶಿಯಿಂದ ಷಷ್ಠ ಅಥವಾ ಆರರ ಸ್ಥಾನದಲ್ಲಿ, ಹಾಗಾಗಿ ರಾಹು ಮೂರು ಆರು ಹತ್ತು ಹನ್ನೊಂದು ನಿಮ್ಮ ನಿಮ್ಮ ರಾಶಿಯಿಂದ ಮೂರರಲ್ಲಿದ್ದಾಗ ನಿಮ್ಮ ರಾಶಿಯಿಂದ ಆರರಲ್ಲಿ ಅಥವಾ ಹತ್ತರಲ್ಲಿ ಅಥವಾ ಹನ್ನೊಂದರಲ್ಲಿ ಈ ಮೂರು ನಾಲ್ಕು ಸ್ಥಾನಗಳಲ್ಲಿ ಮಾತ್ರ ಉತ್ತಮ ಫಲವನ್ನು ಕೊಡುವಂಥ ಗ್ರಹ ಆಗಿರ್ತಾರೆ. ಹಾಗಾಗಿ ಅವುಗಳನ್ನು ಪಾಪ ಗ್ರಹಗಳು ಅಥವಾ ಅಷ್ಟೊಂದು ಅಶುಭ ಗ್ರಹಗಳು ಅಂತ ಹೇಳ್ತಾರೆ. ಯಾಕಂದರೆ ಅವರು ಕಡಿಮೆ ಒಂದು ಜಾಗದಲ್ಲಿ ಮಾತ್ರ ಒಂದು ಮೂರು ರಾಶಿಗಳಿಗೆ ಕೊಡ್ತಾರೆ. ಒಂದು ಕಾಲದಲ್ಲಿ ಒಂದು ಗೋಚರದಲ್ಲಿ ಮೂರು ಅಥವಾ ನಾಲ್ಕು ರಾಶಿಗಳಿಗೆ ಮಾತ್ರ ಉತ್ತಮ ಫಲ ಕೊಡುವಂಥವ್ರು. ಉಳಿದ ಈ ಎಂಟು ಅಥವಾ ಒಂಬತ್ತು ರಾಶಿಗಳಿಗೆ ಸ್ವಲ್ಪ ಅನಿಷ್ಟ ಫಲಗಳು ಬರ್ತವೆ. ಹಾಗೆ ಅಶುಭ ಗ್ರಹಗಳನ್ನು ಒಂದು ಸಾಮಾನ್ಯ ಭಾಷೆಯಲ್ಲಿ ಹೇಳ್ತಾರೆ. ಆದರೆ ಯಾವುದೇ ಗ್ರಹಗಳು ಶುಭ ಅದನ್ನು ಕೊಡ್ತೇವೆ, ಅಶುಭ ಎಲ್ಲನೂ ಕೊಡ್ತೇವೆ, ಎಲ್ಲ ಗ್ರಹಗಳು ಕೊಡ್ತೇವೆ. ಉದಾಹರಣೆಗೆ ಗುರು ಶುಭ ಆಗಿದ್ದರೂ ಕೆಲವೊಂದು ಟ ಸಮಯದಲ್ಲಿ ಆತನಿಂದಲೂ ಅಶುಭ ಫಲಗಳಾಗ್ತವೆ. ಹಾಗಾಗಿ ಇವೆಲ್ಲ ಇರ್ತವೆ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಂಡಾಗ ಅಲ್ಲಿ ಕನ್ಯಾ ರಾಶಿಯವರಿಗೆ ಈ ಬಾರಿ ವಿಶೇಷವಾದ ಶುಭ ಫಲಗಳು ಇಲ್ಲಿ ರಾಹುವಿನಿಂದ ಆಗ್ತಾಯಿದೆ. ಷಷ್ಠದಲ್ಲಿರುವಂಥ ರಾಹುದಾಗಿ ಕನ್ಯಾ ರಾಶಿಯವರಿಗೆ ಗುರು ಬಲವು ಈಗ ಇಲ್ಲದೇ ಇದ್ದರೂ ಅಲ್ಲಿ ರಾಹುವಿನಿಂದ ನಿಮಗೆ ಈ ಕಾಲದಲ್ಲಿ ಆರೋಗ್ಯದ ಮೇಲೆ, ಜೊತೆಗೆ ಹಣಕಾಸಿನ ಮೇಲೆ, ಜೊತೆಗೆ ವ್ಯಾಪಾರ ಉದ್ಯೋಗದ ಮೇಲೆ ಪ್ರಯೋಜನಗಳು ಬರ್ತವೆ. ಆಕಸ್ಮಿಕ ಧನಲಾಭ ಆಗುತ್ತೆ. ವಿಶೇಷವಾಗಿ ಯಾರ್ಯಾರು ರಾಜಕೀಯದಲ್ಲಿ ಅಥವಾ ಸರ್ಕಾರಿ ಮೂಲದಲ್ಲಿದ್ದಾರೆ, ಜೊತೆಗೆ ಈ ಟಿ ವಿ, ಸಿನಿಮಾ, ಮಾಧ್ಯಮ, ಕಲಾವಿದರು ಅಥವಾ ಭಿನ್ನ ಇತರ ಸಾಂಸ್ಕೃತಿಕ ರಂಗದಲ್ಲಿ ಕೆಲಸ ಮಾಡೋರು ಅಥವಾ computer, electronic, cinema, I T, B T ಮುಂತಾದ ಕ್ಷೇತ್ರಗಳು, ಆಧುನಿಕ ತಂತ್ರಜ್ಞಾನ ಅಥವಾ ಆಧುನಿಕ ವಿಜ್ಞಾನದ ಕ್ಷೇತ್ರದಲ್ಲಿ ಇರುವಂಥವರು, ಸಂಶೋಧಕರು ಮುಂತಾದ ಹಲವಾರು ಕ್ಷೇತ್ರಗಳಿಗೆ, ಇನ್ನು ಟೀಚಿಂಗ್ ಮಾಡುವಂತಹ ಒಂದು ವೃತ್ತಿಯವರಿಗೆ, ಟೀಚರು, ಲೆಕ್ಚರರು, ಪ್ರೊಫೆಸರು ಮುಂತಾದವರಿಗೆ ಇವರಿಗೆ ಭಾಳಷ್ಟು ಉತ್ತಮ ಪ್ರಯೋಜನಗಳು ಈ ಬಾರಿ ರಾಹು ಕೊಡಲಿದ್ದಾನೆ. ಹಾಗೆ ಅನೇಕ ರೀತಿಯ ನಿಮಗೆ ಯಶಸ್ಸು ಕೀರ್ತಿ ಆಗುತ್ತೆ. ನಿಮಗೆ ಪ್ರಮೋಷನು, ಬಡ್ತಿ ಸಿಗುವಂಥದ್ದೆಲ್ಲ ಸಿಗುತ್ತೆ. ಹೊಸ ಹುದ್ದೆಗಳು ಸಿಗ್ಬೋದು, ಅಥವಾ ನಿಮಗೆ ಇನ್ನಿತರ ಯಾವುದೇ ಪ್ರಸಿದ್ಧವಾದ ಬೇರೆ ಬೇರೆ ಸಂಸ್ಥೆಗಳಲ್ಲಿ ನಿಮಗೆ ಆಫರ್ ಲೆಟರ್ ಬಂದು ಅಲ್ಲಿ ಜಾಬ್ ಆಗುವಂಥದ್ದಾಗಲಿ ಅನೇಕ ರೀತಿಯ ಉತ್ತಮ ಪ್ರಯೋಜನ ಆಗುತ್ತೆ. ಜೊತೆಗೆ ಆರೋಗ್ಯದ ಒಂದು ಸಮಸ್ಯೆಗಳು ದಿಢೀರಾಗಿ ನಿಮಗೆ ಪವಾಡ ಸದೃಶವಾಗಿ ಗುಣಮುಖ ಆಗ್ಬೋದು. ಅಂದರೆ ತುಂಬ ಕಾಲದಿಂದ ಇದ್ದಂಥ ನೋವುಗಳು, ತುಂಬ ಕಾಲದಿಂದ ಇದ್ದಂಥ ಅಲರ್ಜಿಗಳು ಈಗ ಇದ್ದಕ್ಕಿದ್ದಂತೆ ತಾನಾಗಿಯೇ ಮಾಯ ಆಗೋದು. ನಾವೆಲ್ಲ ಕೇಳಿರ್ತೇವೆ, ಅದನ್ನೆಲ್ಲ ಗಮನಿಸಿ. ಎಷ್ಟೋ ಔಷಧಿಗಳು ಅಥವಾ ಎಷ್ಟೋ ಉಪಚಾರ ಮಾಡಿದರೂ ಆ ಗುಣವಾಗದಿದ್ದ ಕೆಲವೊಮ್ಮೆ ತನ್ನಿಂದ ತಾನೇ ಮಾಯ ಆಗೋದು, ತನ್ನಿಂದ ತಾನೇ ಗುಣಮುಖ ಅಂತಹ ಘಟನೆಗಳು ಕೆಲವೊಂದು ಕನ್ಯಾ ರಾಶಿಯವರಿಗೆ ಆಗುತ್ತೆ. ಇನ್ನು ಹಲವಾರು ಕನ್ಯಾ ರಾಶಿಯ ಸಾಧಕರಿಗೆ ಅನೇಕ ರೀತಿಯ ಪ್ರಶಸ್ತಿ, ಕೀರ್ತಿ, ಸನ್ಮಾನಗಳು ಬರ್ಬೋದು. ಕ್ರೀಡಾಪಟುಗಳು, ಕಲಾವಿದರು ಅಥವಾ ಇನ್ನಿತರ ಸಾಂಸ್ಕೃತಿಕ ರಂಗದ ಸಾಧಕರು, ಕವಿಗಳು, ಸಾಹಿತಿಗಳು ಮುಂತಾದವರಿಗೆ ವಿಶೇಷವಾದ ಒಂದು ಸರ್ಕಾರದಿಂದಲೋ ಅಥವಾ ಸಾರ್ವಜನಿಕ ಸಂಸ್ಥೆಯಿಂದಲೋ ಸನ್ಮಾನ, ಕೀರ್ತಿ, ಉಡುಗೊರೆ, ಬಿರುದುಗಳೆಲ್ಲ ಬರುವಂಥದ್ದು.
ಈ ರೀತಿ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಕೊಡಲಿದ್ದಾನೆ. ಇದನ್ನು ಇದೆಲ್ಲ ಅಪರೂಪಕ್ಕೆ ಸಿಗುವಂತಹ ಒಂದು ಘಟನೆಗಳು, ಹದಿನೆಂಟು ವರ್ಷಕ್ಕೊಮ್ಮೆ ಸಿಗುವಂಥದ್ದು ಅಂತ ಹೇಳಿದ್ದೇನೆ. ಹಾಗಾಗಿ ಯಾರ್ಯಾರಿಗೆ ಉತ್ತಮ ಫಲಗಳು ಬಂದಿವೆ ಅದನ್ನು ನೀವು ಚೆನ್ನಾಗಿ ಗಮನದಲ್ಲಿಟ್ಕೊಂಡು ಆ ಡೈರೆಕ್ಷನಲ್ಲಿ ಸ್ವಲ್ಪ ನೀವು ಕೆಲಸ ಮಾಡಿ. ಆಗ ಅಂಥ ಡೈರೆಕ್ಷನಲ್ಲಿ ಕೆಲಸ ಮಾಡಿದಾಗ ಅದು ಖಂಡಿತವಾಗಿ ಅದು ಟ್ಯೂನ್ ಆಗಿ, ಅಂದರೆ ಅದು ನಿಮಗೆ ನಿಮಗೆ ಹೊಂದಾಣಿಕೆಯಾಗಿ ಆ ಒಂದು ಉತ್ತಮ ತರಂಗಗಳು ನಿಮಗೆ ಫಲ ಸಿಗುತ್ತೆ. ಹಾಗಾಗಿ ಕನ್ಯಾ ರಾಶಿಯವರು ಇದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ವಿದ್ಯಾರ್ಥಿಗಳಿಗೂ ಶುಭ ಇದೆ, ಯುವಕರಿಗೆ ಉದ್ಯೋಗ ಸಿಗುವಂಥದ್ದಾಗಲಿ, ಶಿಕ್ಷಣ ಸದ್ಗುಣದ ಶಿಕ್ಷಣ ಸಂಸ್ಥೆಯಲ್ಲಿ ಅವ್ರಿಗೆ ಉತ್ತಮವಾದ ಸೀಟುಗಳು ಸಿಗುವುದಾಗಲಿ, ಇನ್ನು ವಿವಾಹ ಅಪೇಕ್ಷಿತರಿಗೆ ವಿವಾಹ ಫಿಕ್ಸ್ ಆಗುವಂಥದ್ದು, ಈ ರೀತಿ ಅನೇಕ ರೀತಿಯ ಶುಭ ಲಾಭಗಳನ್ನು ರಾಹು ಕನ್ಯಾ ರಾಶಿಯಲ್ಲಿ ಕೊಡಿದರೆ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳಿ. ಆಸಕ್ತಿ ಉಳ್ಳಂತಹ ಕನ್ಯಾ ರಾಶಿಯವರು ಕೊನೆಗೆ ಹೇಳತಕ್ಕಂಥ ರಾಹುವಿಗೆ ಸಂಬಂಧಿಸಿದ ಸ್ತುತಿ ಶ್ಲೋಕ ಪ್ರಾರ್ಥನೆ ಹೇಳ್ಬೋದು. ವಿಶೇಷವಾಗಿ ರಾಹುವಿನ ದೋಷಕ್ಕೆ ಪರಿಹಾರಾರ್ಥವಾಗಿ ಹೇಳುವಂಥ ದೇವತೆ ಅಂದರೆ ಮೊದಲನ ಆದ್ಯ ದೇವತೆ ಅಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದ ಕುಮಾರಸ್ವಾಮಿ ಎಂದು ಪ್ರಸಿದ್ಧವಾಗಿರುವಂಥ ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಿ ಮಾಡುವಂಥದ್ದು. ಸುಬ್ರಹ್ಮಣ್ಯ ಸ್ತೋತ್ರ, ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರ, ಸುಬ್ರಹ್ಮಣ್ಯ ಅಷ್ಟೋತ್ತರ, ಸುಬ್ರಹ್ಮಣ್ಯನ ಅಷ್ಟಕ ಅಂತೇಳಿ ವಿವಿಧ ರೀತಿಯ ಶ್ಲೋಕಗಳು, ಸ್ತೋತ್ರಗಳು ಈ ಒಂದು ನಮ್ಮ ಈ ಯೂಟ್ಯೂಬ್ನಲ್ಲಾಗಲಿ ಅಥವಾ ಬೇರೆ ಬೇರೆ ರೀತಿಯ ಈ ಗೂಗಲ್ನಲ್ಲೆಲ್ಲ ನಿಮಗೆ ಸರ್ಚ್ ಮಾಡಿ ಸಿಗುತ್ತೆ. ಹೆಚ್ಚೇನು ಕಷ್ಟಪಡಬೇಕಲ್ಲ, ಮೊದಲೆಲ್ಲ ಪುಸ್ತಕ ಹುಡುಕಬೇಕು ಅಥವಾ ಗೊತ್ತಿದ್ದರನ್ನು ಕೇಳಿಕೊಂಡು ಬರ್ಕೊಳ್ಬೇಕು ಅಂತ ಇರುತ್ತೆ. ಈಗ ನಿಮ್ಮ ಒಂದು ಕರತಲದಲ್ಲೇ ಎಲ್ಲ ಸಿಗುತ್ತೆ. ಹಾಗಾಗಿ ಅಂಥ ಯಾವುದೇ ಸುಬ್ರಹ್ಮಣ್ಯ ಸ್ವಾಮಿಗೆ ಸಂಬಂಧಪಟ್ಟ ಶ್ಲೋಕವನ್ನು, ಸ್ತೋತ್ರವನ್ನು ಅನುಷ್ಠಾನ ಮಾಡಿ. ನಾಗರಾಜರು, ನಾಗಪ್ಪ, ನಾಗಮ್ಮ ಅಂಥೇಳಿ ನಾಗರಾಜರ ಆರಾಧನೆ ಮಾಡುವಂಥದ್ದು ನಮ್ಮ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಪ್ರಸಿದ್ಧವಾಗಿರುತ್ತೆ. ಹಾಗೆ ರಾಹು ಸರ್ಪ ಆಕೃತಿ ಅಂತ ಹೇಳಿದ್ರೆ ಹಾಗೆ ರಾಹುಗಳು ಸರ್ಪಗಳಿಗೆ ಮತ್ತು ರಾಹುಗಳಿಗೆ ಬಹಳ ರಾಹುವಿಗೆ ಬಹಳ ನಂಟಿದೆ. ಹಾಗಾಗಿ ಅಲ್ಲಿ ವಿಶೇಷವಾಗಿ ನಾಗಪ್ಪ, ನಾಗಮ್ಮರ ಸೇವೆಗಳನ್ನು ಮಾಡುವಂಥದ್ದು, ನಾಗರ ಒಂದು ಕ್ಷೇತ್ರಗಳಿಗೆ ಸಂದರ್ಶನ ಮಾಡೋದು, ಸುಬ್ರಹ್ಮಣ್ಯ ಅಥವಾ ನಾಗರ ಕ್ಷೇತ್ರಗಳಲ್ಲಿ ವಿಶೇಷವಾದ ಅಭಿಷೇಕ, ಪಂಚಾಮೃತ ಅಭಿಷೇಕ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು. ಅಥವಾ ಪಂಚಮಿ, ಷಷ್ಠಿ ತಿಥಿಗಳು ಬಂದಾಗ ಅಲ್ಲಿ ನಾಗ ಅಥವಾ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ವಿಶೇಷವಾದ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು. ಇವೆಲ್ಲ ವಿಶೇಷವಾದ ಒಂದು ಪರಿಹಾರಕ್ಕೆ ಅವಶ್ಯಕತೆ. ಇನ್ನು ಈ ಸುಬ್ರಹ್ಮಣ್ಯ ನಾಗರ ಸ್ಥಾನಗಳು ಹತ್ತಿರ ಇಲ್ಲದಂದರೆ ಯಾವ ದೇವತೆಯನ್ನು ಮಾಡುವುದಂದರೆ ಈ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಮಾಡುವುದು. ಗಣೇಶನ ಮತ್ತು ಅಮ್ಮನವರ ದೇವಾಲಯಗಳು ಪ್ರತಿಯೊಂದು ಗ್ರಾಮದಲ್ಲಿ ಹೆಚ್ಚಾಗಿ ಇದ್ದೇ ಇರುತ್ತೆ. ಹಾಗಾಗಿ ಈ ಎಲ್ಲಿ ಸುಬ್ರಹ್ಮಣ್ಯ ಮತ್ತು ನಾಗರ ಒಂದು ದೇವಾಲಯಗಳು ಅಥವಾ ಅಂಥ ಒಂದು ಪೂಜಾ ಸ್ಥಳಗಳು ಲಭ್ಯ ಇರೋದಿಲ್ಲ ಅಂಥ ಸ್ಥಳದಲ್ಲಿ ಗಣೇಶ ಮತ್ತು ದೇವಿಯ ಭಕ್ತಿಯನ್ನು ಸಹ ರಾಹು ದೋಷ ಇರುವಂಥದ್ದು, ರಾಹುವಿನ ತೊಂದರೆ ಬಂದರೂ ಅದನ್ನು ಮಾಡುವಂಥದ್ದು. ಅದೇ ರೀತಿ ಈ ಕಾಲದಲ್ಲಿ ನರಸಿಂಹಸ್ವಾಮಿ ಅಥವಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಆಲಯಗಳ ಸಂದರ್ಶನ ಬಹಳ ಒಳ್ಳೆಯದು. ಯಾಕಂದರೆ ರಾಹು ದೋಷ ನಿವಾರಣೆಗೆ ರಾಹು ಮತ್ತು ಮಂಗಳ ದೋಷ ಎರಡಕ್ಕೂ ಸುಬ್ರಹ್ಮಣ್ಯ ಸ್ವಾಮಿ ಮತ್ತು ನರಸಿಂಹಸ್ವಾಮಿ ನಿವಾರಕ ಒಂದು ಅದ್ಭುತವಾದ ಶಕ್ತಿಯಾಗಿದ್ದರೆ. ಹಾಗಾಗಿ ನರಸಿಂಹಸ್ವಾಮಿಯ ಭಕ್ತಿ, ನರಸಿಂಹ ಸ್ತೋತ್ರ, ನರಸಿಂಹನ ಶ್ಲೋಕ, ನರಸಿಂಹ ಕವಚ, ನರಸಿಂಹನ ಅಷ್ಟೋತ್ತರ ಎಲ್ಲ ಬರುತ್ತೆ. ಅದನ್ನು ಸಹ ನರಸಿಂಹ ಮಂತ್ರವನ್ನು ನೀವು ಪಠನೆ ಮಾಡ್ಬೋದು. ಇನ್ನು ಅಮ್ಮನವರು ದೇವಿ ಅಂತ ಹೇಳ್ತೇನೆ, ಅಲ್ಲಿ ದುರ್ಗಾ ದೇವಿ, ಯಲ್ಲಮ್ಮ ದೇವಿ, ರೇಣುಕಾ ದೇವಿ, ಬನಶಂಕರಿ ಅಮ್ಮ, ಈ ರೀತಿ ಕಾಳಮ್ಮ ಅಥವಾ ಅಣ್ಣಮ್ಮ ಮುಂತಾದ ಅಮ್ಮನವರ ಬೇರೆ ಬೇರೆ ರೀತಿಯ ಗ್ರಾಮ ದೇವತೆಗಳ ಸ್ವರೂಪ, ಅದನ್ನು ಹಾಗೆ ರಾಹು ದೇಶಗಳ ನಿವಾರಣೆಗೆ ಸಹಾಯಕ ಆಗುತ್ತೆ. ಇನ್ನು ಬೇರೆ ದೇವತಾ ಸ್ವರೂಪದಲ್ಲಿ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ದೇವತಾ ಶಕ್ತಿಗಳನ್ನು ನಂಬಿಕೆ ಮಾಡೋದು, ಇದನ್ನು ಸಹ ರಾಹು ದೋಷ ನಿವಾರಣೆಗೆ ಸಹಾಯಕ ಆಗುತ್ತೆ. ಹಾಗಾಗಿ ಇಲ್ಲಿ ಸುಬ್ರಹ್ಮಣ್ಯ, ನರಸಿಂಹ, ಗಣೇಶ, ದೇವಿ, ವೀರಭದ್ರೇಶ್ವರ, ಮುನೇಶ್ವರ ಅಂಥದ ಅನೇಕ ದೇವತಾ ಶ್ಲೋಕಗಳ ಆಯ್ಕೆಗಳು ಬಹಳ ಇವೆ. ಇದರಲ್ಲಿ ಯಾವುದಾದ್ರೂ ಒಂದು ದೇವಾಲಯ ನಿಮಗೆ ಸಮೀಪ ಇದ್ದೇ ಇರುತ್ತೆ. ಅಂಥ ದೇವಾಲಯಗಳಲ್ಲಿ ನಿಮಗೆ ಮನಸ್ಸಿಗೆ ಒಪ್ಪುವಂಥ ಪೂಜೆ ಪುನಸ್ಕಾರಗಳನ್ನು ಅಥವಾ ತಿಂಗಳಿಗೊಮ್ಮೆನೋ ಎರಡು ತಿಂಗಳಿಗೊಮ್ಮೆನೋ ಅದನ್ನು ಏನಾದರೂ ವಿಶೇಷವಾದ ಅನುಷ್ಠಾನಗಳನ್ನು ಮಾಡ್ತಾ ಬನ್ನಿ. ಜೊತೆಗೆ ಇಲ್ಲಿ ಹೇಳ್ತಕ್ಕಂಥ ಯಾವುದೇ ದೇವರ ಸ್ತುತಿ, ಶ್ಲೋಕ, ಪ್ರಾರ್ಥನೆ, ಅಷ್ಟೋತ್ತರಗಳನ್ನು ಪಠನೆ ಮಾಡೋದ್ರಿಂದ ನಿಮಗೆ ಇರತಕ್ಕಂಥ ರಾಹು ದೋಷವು ಖಂಡಿತ ನಿವಾರಣೆ ಆಗುತ್ತೆ. ಇದು ಬಹಳ ಸರಳವಾದ ಭಕ್ತಿ ಮಾರ್ಗದ ಉಪಾಯ. ಇನ್ನು ದಾನ ಧರ್ಮದ ಮಾರ್ಗದ ವಿಚಾರ ಬಂದರೆ ಅಲ್ಲಿ ನವಗ್ರಹಗಳ ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡ್ಬೋದು. ಅಥವಾ ರಾಹು, ವಿಶೇಷವಾಗಿ ರಾಹುವಿನ ಸಂಬಂಧ ಉದ್ದು ಅಥವಾ ಉದ್ದಿನ ಬೇಳೆ ಅಂತ ಹೇಳ್ತಾರೆ. ರಾಹುವಿನ ಧಾನ್ಯ ಉದ್ದು ಅಥವಾ ಉದ್ದಿನ ಬೇಳೆ, ಹಾಗೆ ಉದ್ದು, ಉದ್ದಿನ ಬೇಳೆ, ಉದ್ದಿನ ಬೇಳೆ ಸೇರಿಸಿ ಮಾಡಿದಂಥ ಬೇರೆ ಬೇರೆ ರೀತಿಯ ಖಾದ್ಯ ತಿನಿಸುಗಳು. ಉದಾಹರಣೆಗೆ ಇಲ್ಲಿ ವಡೆ ಅಂತ ಮಾಡ್ತಾರೆ, ಅಥವಾ ಇಡ್ಲಿ ಅಂತ ಮಾಡ್ತಾರೆ, ಜಹಾಂಗೀರನ್ನು ಮಾಡ್ತಾರೆ. ಈ ರೀತಿ ಉದ್ದಿನ ಬೇಳೆ ಬಳಸಿ ವಿವಿಧ ಖಾದ್ಯಗಳನ್ನು ಮಾಡ್ತಾರೆ. ಅಂತಹ ಖಾದ್ಯಗಳನ್ನು ಅನಾಥರಿಗೆ, ಬಡಬಗ್ಗರಿಗೆ, ಆಶ್ರಮಗಳಿಗೆ, ಸೇವಾ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಸಾರ್ವಜನಿಕ ಸಮಾರಂಭಗಳಿಗೆ ಅದನ್ನು ದಾನವಾಗಿ ಕೊಡ್ಬೋದಾಗಿದೆ. ಅದೇ ರೀತಿ ನವಗ್ರಹಗಳ ಒಂಬತ್ತು ಧಾನ್ಯಗಳನ್ನು ಕೊಡ್ಬೋದು ಅಥವಾ ಇನ್ನಿತರ ಉದ್ದು, ಉದ್ದಿನ ಬೇಳೆಯನ್ನು ಸಹ ಕೊಡುವಂಥದ್ದು ಒಳ್ಳೆಯ ಒಂದು ಆಯ್ಕೆಗಳು. ಜೊತೆಗೆ ರಾಹು ಬೇರೆ ಬೇರೆ ರೀತಿಯ ಈಗಿನ ರೀತಿಯ ಆಧುನಿಕ ಸೌಲಭ್ಯಗಳಿಗೆ ಕಾರಕನು. ಅಂದರೆ ಅಲ್ಲಿ ಬೇರೆ ಬೇರೆ ರೀತಿಯ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅಂತ ಹೇಳ್ತಾರೆ. ಯಾರಿಗೆ ಇದರ ಅಗತ್ಯತೆ ಇದೆ, ವಿದ್ಯಾರ್ಥಿಗಳಿಗೋ ಅಥವಾ ಇನ್ನಿತರ ಯಾವುದೇ ತೀರಾ ಬಡಬಗ್ಗರಿಗೋ ಅವರಿಗೆ ಬೇಕಾದ ಯಾವುದೇ ರೀತಿಯ ನೀವು ಸ್ಮಾರ್ಟ್ಫೋನನ್ನು ಅಥವಾ ಲ್ಯಾಪ್ಟಾಪನ್ನು ಮುಂತಾದ ಸೇವಾ ಸಂಸ್ಥೆಗಳಿಗೆ, ಅನಾಥ ಮಕ್ಕಳು ಕಲಿಯುವಂಥ ಸಂಸ್ಥೆಗಳಿಗೆ ಅಂಥ ಗ್ಯಾಜೆಟ್ಗಳನ್ನು ಅಥವಾ ಯಂತ್ರ ಉಪಕರಣಗಳನ್ನು ಸಹ ಕೊಡ್ಬೋದಾಗಿದೆ. ರಾಹು ಇಂಥ ಒಂದು ಎಲೆಕ್ಟ್ರಾನಿಕ್ ಮತ್ತು ಗ್ಯಾಜೆಟ್ಗಳಿಗೆ ರಾಹುವಿನ ಕಾರಕತ್ವ ಖಂಡಿತ ಇರುತ್ತೆ. ಹಾಗಾಗಿ ಅವೆಲ್ಲವೂ ಮಾಯೆಯಿಂದ ನಡೆಯುವಂಥದ್ದು. ಅಂದರೆ ಕಣ್ಣಿಗೆ ನಮಗೆ ಕಾಣದಿದ್ದರೂ ಅದು ಕಾಣುತ್ತೆ. ಹಾಗಾಗಿ ಪ್ರತ್ಯಕ್ಷ ಅದರೊಳಗೆ ಆ ವಸ್ತು ಇಲ್ಲದರೂ ಆ ವಸ್ತುವಿನ ನಾವು ಅಲ್ಲಿ ಫೀಲ್ ಮಾಡ್ಬೋದು. ಹಾಗಾಗಿ ಅಂಥದ್ದೆಲ್ಲ ಆ ಮಾಯಾ ಛಾಯಾ ರೂಪದಲ್ಲಿ ಬರುವಂಥ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಗಳು ಅವನ್ನೆಲ್ಲ ಸಹ ನೀವು ದಾನ ರೂಪದಲ್ಲಿ ಕೊಡ್ಬೋದಾಗಿದೆ. ಇವೆಲ್ಲವೂ ದಾನ ಧರ್ಮದ ಮಾರ್ಗದ. ಇನ್ನು ರಾಹುವಿನದ್ದೇ ಶ್ಲೋಕಗಳು ಆಗಲೇ ಆರಂಭದಲ್ಲಿ ಹೇಳಿದೆ ನಾನು. ರಾಹುವಿನ ವೇದವ್ಯಾಸ ಭಗವಾನ್ ರಹಿತವಾದಂಥ ಪ್ರಸಿದ್ಧವಾದ ಶ್ಲೋಕ ಇರುತ್ತೆ. ನವಗ್ರಹಗಳ ಸ್ತೋತ್ರದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಅದನ್ನು ನೀವು ಮತ್ತೊಮ್ಮೆ ಹೇಳ್ತೇನೆ, ಕೇಳಿಸ್ಕೊಳ್ಳಿ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ಧನಂ ಸಿಂಹಿಕಾ ಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಇದು ರಾಹುವಿನ ಸರಳವಾದ ವೇದವ್ಯಾಸ ಭಗವಾನ್ ರಚಿತವಾದಂಥ ಶ್ಲೋಕ. ಇದನ್ನೇ ನೀವು ವಿಶೇಷವಾಗಿ ನಾಲ್ಕು ಬಾರಿ ರಿಪೀಟ್ ಮಾಡಿ ಹೇಳಿದರೆ, ನಾಲ್ಕು ಅನ್ನೋದು ರಾಹುವಿನ ಒಂದು ಸಾಂಕೇತಿಕವಾದ ನಂಬರ್ ಆಗಿರುತ್ತೆ. ನಾಲ್ಕು ಅನ್ನೋದು ರಾಹುವಿನ ಸಾಂಕೇತಿಕವಾದ ಸಂಖ್ಯೆ. ನಾಲ್ಕು ಬಾರಿ ಇದೇ ಶ್ಲೋಕವನ್ನು ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಇನ್ನು ರಾಹುವಿನ ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ. ಅದನ್ನು ಈ ರೀತಿ ನೀವು ಗಮನಿಸಿಕೊಂಡು ಅದನ್ನು ಹೇಳ್ಬೋದು ಬೇಕಾದ್ರೆ. ಮಹಾಶಿರ ಮಹಾವಕ್ತರೋ ದೀರ್ಘದಂಷ್ಟ್ರೋ ಮಹಾಬಲಃ ಅತನುಶ್ಚೋರ್ಧ್ವಕೇಶಶ್ಚ ಪೀಡಾಹರತು ಮೇ ಶಿಖಿಹಿ. ಆತನ ಒಂದು ರೂಪವನ್ನದಲ್ಲಿ ವರ್ಣನೆ ಮಾಡ್ತಾರೆ. ಮಹಾಶಿರ ಮಹಾವಕ್ತರು, ಆತನ ಅಂದರೆ ಶಿರೋಭಾಗವು ಬಹಳ ಒಂದು ಅಗಾಧವಾಗಿರುತ್ತೆ. ಮಹಾವಕ್ತರು ಅಂದರೆ ಆತನ ಬಾಯಿಯು ಬಹಳ ಅಗಲವಾಗಿರುವಂಥದ್ದು. ಹಾಗೆ ದೀರ್ಘದಂಷ್ಟ್ರು ಅಂದರೆ ಆತನೊಂದು ಹಲ್ಲುಗಳು ಕೋರೆ ಹಲ್ಲುಗಳಾಗಿರುತ್ತವೆ. ಮಹಾಬಲ, ಆತನು ಬಹಳ ಬಲಶಾಲಿಯಾಗಿದ್ದಾನೆ.
ಆತನು ಊರ್ಧ್ವಕೇಶಶ್ಚ ಅಂದರೆ ಆತನಿಗೆ ಮುಂಡದ ಭಾಗ ಇಲ್ಲ ರುಂಡದ ಭಾಗದಲ್ಲಿ ಇರುವಂಥದ್ದು ಊರ್ಧ್ವಕೇಶ, ಆತನ ಒಂದು ಕೂದಲುಗಳು ಮೇಲ್ಮುಖವಾಗಿ ಅದು ಹಾರಾಡ್ತಾ ಇರ್ತವೆ ಅಂತ. ಅಂಥ ಒಂದು ರಾಹುವೇ ನನ್ನ ಪೀಡೆಯನ್ನು ಪರಿಣಾಮ ಪರಿಹಾರ ಮಾಡು ಅಂತ ಆ ಸಿಂಹಿಕೆ ಎಂಬನ ಪುತ್ರ ಆಗಿರ್ತಾನೆ. ಹಾಗಾಗಿ ಆ ಒಂದು ಪೀಡಾ ಪರಿಹಾರ ಶ್ಲೋಕವನ್ನು ನೀವು ಹೇಳ್ಬೋದಾಗಿದೆ. ಅದನ್ನು ನಾಲ್ಕು ಬಾರಿ ರಿಪೀಟ್ ಮಾಡ್ಕೊಂಡು ಹೇಳ್ಬೋದು. ಆಸಕ್ತಿ ನೂರೆಂಟು ಬಾರಿ ಹೇಳ್ಬೋದು. ಮಹಾಶಿರ ಮಹಾವಕ್ತ್ರೋ ದೀರ್ಘದಂಷ್ಟ್ರೋ ಮಹಾಬಲಃ ಆತನುಶ್ಚೋರ್ಧ್ವಕೇಶಶ್ಚ ಪೀಡಾ ಹರತು ಮೇ ಶಿಖಿಃ ಅಂತ ಇಂಥ ಒಂದು ರಾಹುವಿನ ಪೀಡಾಪರಿಹಾರ ಶ್ಲೋಕವನ್ನು ಹೇಳುವಂಥದ್ದು. ಇನ್ನು ರಾಹುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರನ ಬರುತ್ತೆ. ಅದನ್ನು ಆಸಕ್ತಿ ಇದ್ದರೆ ನೀವು ನೂರೆಂಟು ಬಾರಿ ಅದನ್ನು ಪಠನೆ ಮಾಡ್ಬೋದು. ಯಾರಿಗೆ ಆಸಕ್ತಿ ಇದ್ದರೆ ಅಥವಾ ಅಂಥ ಒಂದು ಬೀಜ ಮಂತ್ರದ ಮೇಲೆ ನಂಬಿಕೆ ವಿಶ್ವಾಸ ಇದೆ, ಅದನ್ನು ನೀವು ಈ ಥರ ಪಠನೆ ಮಾಡೋದು. ಓಂ ಭ್ರಾಂ ಭ್ರೀಂ ಭ್ರೌಂ ಸಹ ರಾಹವೇ ನಮಃ. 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 ಇದನ್ನು ನಾಲ್ಕು ಬಾರಿ ಅಥವಾ ನಾಲ್ಕರ ಗುಣಕದಲ್ಲಿ ನಾಲ್ಕು, ಎಂಟು, ಹನ್ನೆರಡು ಅಥವಾ ನೂರೆಂಟು ಇತ್ಯಾದಿ ನೀವು ಇದನ್ನು ಪಠನೆ ಮಾಡೋದ್ರಿಂದಲೂ ಅದರಿಂದ ರಾಹುವಿನ ದೋಷ ನಿವಾರಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಅನೇಕ ರೀತಿಯ ಉಪಾಯಗಳನ್ನು ಹೇಳಿದ್ದೇನೆ. ರಾಹುವಿನ ಒಂದು ದೋಷ ಯಾರು ಭಯ ಆತಂಕ ಪಡಬೇಕಾಗಿಲ್ಲ. ನಿಮ್ಮ ದೈನಂದಿನ ಒಂದು ದೈ ಜೀವನ ಶೈಲಿಯನ್ನು ಚೆನ್ನಾಗಿಟ್ಕೊಳ್ಳಿ. ಆರೋಗ್ಯಕರವಾದ ಜೀವನ ಶೈಲಿ, ಮನಸ್ಸನ್ನು ಪ್ರಸನ್ನವಾಗಿಡೋದು, ನಿಮ್ಮ ಆತ್ಮಬಲದ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳುವಂಥದ್ದು, ದೈವಿ ಶಕ್ತಿಗಳ ಭಕ್ತಿಯನ್ನು ನಿಮಗೆ ಇಷ್ಟವಾದ ರೂಪದಲ್ಲಿ ಮಾಡಿ, ಅಲ್ಲೇ ಸರಳವಾದ ವಿಚಾರಗಳನ್ನು ಹೇಳಿದ್ದೇನೆ. ಹಾಗಾಗಿ ಸುಬ್ರಹ್ಮಣ್ಯ, ಗಣೇಶ, ದೇವಿ, ಅಮ್ಮನವರು, ನಾಗ ಅಥವಾ ವೀರಭದ್ರೇಶ್ವರ, ಮನೇಶ್ವರ, ಕಾಲಭೈರೇಶ್ವರ ಇತ್ಯಾದಿ ರೂಪದಲ್ಲೂ ಪಠನೆ ಮಾಡ್ಬೋದು. ಅಥವಾ ಯಾರಿಗೆ ಕೇವಲ ಒಂದು ಏಕದೇವತಾ ಉಪಾಸನೆಯಲ್ಲಿ ಅಷ್ಟೇ ನಂಬಿಕೆ ಇರುತ್ತೆ, ಉದಾಹರಣೆಗೆ ಶಿವನ ಭಕ್ತರಿರ್ತಾರೆ, ಅವರು ಶಿವನನ್ನೇ ಭಕ್ತಿ ಮಾಡಿ ಏನೂ ಅದರಲ್ಲಿ ತೊಂದರೆಗಳಿಲ್ಲ. ಆ ಶಿವನಲ್ಲೇ ಶಿವನಲ್ಲೇ ಎಲ್ಲ ದೇವತಾ ಶಕ್ತಿಗಳು ಅಡಗಿರ್ತವೆ. ಕೆಲವರು ಕೇವಲ ನಾರಾಯಣನ್ನೇ ನಂಬ್ತಾರೆ, ನಾರಾಯಣನೇ ನೀವು ಅನುಸಾರ ಮಾಡಿಕೊಳ್ಳಿ, ಅದರಿಂದನೂ ಎಲ್ಲ ತೊಂದರೆಗಳು ನಿವಾರಣೆ ಆಗ್ತವೆ. ಹಾಗಾಗಿ ನಿಮ್ಮ ಒಂದು ದೇವತಾ ಭಕ್ತಿ ಖಂಡಿತ ಮಾಡಿಕೊಳ್ಳಿ. ಯಾವುದೇ ಈ ಆತಂಕ ಭಯ ಪಡದೆ ರಾಹುವಿನ ತೊಂದರೆಗಳಿಂದ ಈ ಎಲ್ಲ ಹನ್ನೆರಡು ರಾಶಿಗಳಿಗೆ ಯಾವುದೇ ಆತಂಕಗಳು, ತೊಂದರೆಗಳು, ಬಾಧೆಗಳು ಬಾರದಲ್ಲಿ ವಾಹಿನಿ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಮತ್ತೊಮ್ಮೆ ಧನ್ಯವಾದಗಳು. ನಮ್ಮಿಂದ ಕಾರ್ಯಕ್ರಮಗಳು ಪ್ರಸಾರವಾಗುವಂಥದ್ದನ್ನು ನೀವು ಮುಂಚಿತವಾಗಿ ವೀಕ್ಷಿಸಿಕೊಳ್ಳಿ. ನಮಗೆಲ್ಲರಿಗೂ ಆಯುರಾರೋಗ್ಯ ಶೀಘ್ರತೆ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಶಾನಂ ಸನ್ಮಂಗಲಾನಿ ಭವಂತು.